ಸರ್, ಶಿಕ್ಷಣದಲ್ಲಿ ಏನೆಲ್ಲ ಕೊಡುಗೆಗಳನ್ನ ಪಂಚಾಯತಿ ಕಡೆಯಿಂದ ಕೊಟ್ಟು ಕೊಟ್ಟಿದ್ರಿ ತಾವು? ಏನೆಲ್ಲ ವ್ಯವಸ್ಥೆಗಳನ್ನ ಮಾಡಿಸಿದ್ರಿ?
ಎಸ್ ಸಿ ಎಸ್ ಟಿಗೆ ಬುಕ್ಕುಗಳು ಮಾತ್ರ ಕೊಡ್ತೀವಿ ಸರ್.
ಎಸ್ ಎಸ್ ಟಿ ಮಾತ್ರ
ಬುಕ್ಕುಗಳು ಕೊಡ್ತೀವಿ. ಮತ್ತು ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಪಂಚಾಯತಿಯಲ್ಲಿ ಪ್ರಥಮ ಆದ್ಯತೆ ಸರ್.
ಹಾಂ ಹ್ಞೂ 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 ಹ್ಞೂ
ಎನ್ ಆರ್ ಇ ಜಿನಲ್ಲಿ ಶಾಲಾ ಕಂಪೌಂಡ್ ನಿರ್ಮಾಣ ಆಗಿರ್ಬೋದು, ಹೈಟೆಕ್ ಶೌಚಾಲಯ ಆಗಿರ್ಬೋದು, ಮತ್ತು ಶಾಲೆಗೆ ಸಂಬಂಧಪಟ್ಟಿರಂಗೆ ಮತ್ತು ಡೈನಿಂಗ್ ಹಾಲ್ ಆಗಿರ್ಬೋದು, ಅವೆಲ್ಲ ಸಂಬಂಧಪಟ್ಟಂಗೆ ಶಿಕ್ಷಣ ಸಲುವಾಗಿ.
ಹ್ಞೂ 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 ಹ್ಞೂ
ಈಗ ಎಸ್ಪೆಷಲಿ ಈಗ ನೋಡ್ರಿ, ಈಗ ಶಿಕ್ಷಣಕ್ಕೆ ಕೊಟ್ಟಿವಿ ಎನ್ ಆರ್ ಜಿ ಅಲ್ಲೇ ಸರ್.
ನಮ್ಮ ಎನ್ ಆರ್ ಜಿಯಲ್ಲೇ ಕೊಡ್ತೀವಿ ಸರ್.
ಹ್ಞೂ ಹ್ಞೂ
ಶಾಲಾ ಕಂಪೌಂಡು, ಶೌಚಾಲಯ, ಅಡುಗೆ ಕೋಣೆ ನಿರ್ಮಾಣ,
ಹ್ಞೂ ಹ್ಞೂ
ಏನಾದರೂ ಲೀಕೇಜ್ ಆದರೆ
ಲೀಕೇಜ್ ಆದರೆ ಛತ್ತು ಗಿತ್ತು ಇದ್ರದ್ದು
ಹ್ಞೂ ಸರ್, ಗಡಿ ಭಾಗದ ಜಿಲ್ಲೆ ಕೂಡ ಇದು. ತೆಲಂಗಾಣ ಮತ್ತು ಆಂಧ್ರ ಕೂಡ ಹತ್ತೆರಡು ಹತ್ತಿರ ಆಗುತ್ತೆ ಅನ್ನೋದನ್ನ ಕೇಳಿದ್ದೀನಿ. ಈ ಗಡಿ ಭಾಗದಲ್ಲಿ ಆ, ಸರ್ಕಾರದಿಂದ ಧೋರಣೆ ಆಗ್ತಕ್ಕಂಥ ಕೆಲಸಗಳೇನಾದರೂ ಆಗ್ತಾ ಇದೆಯಾ? ಸರ್ಕಾರ ಏನು ಮಾಡಬೇಕಾಗಿದೆ?
ಸರ್ಕಾರ ಗೃಹಲಕ್ಷ್ಮಿ ಅವು ಐದು ಗ್ಯಾರಂಟಿ ಯೋಜನೆಗಳು ಕಟ್ಟಿದಾರಲ್ಲ ಸರ್, ಅದು ಸಮರ್ಪಕವಾಗಿ ಮುಟ್ ಮುಟ್ತಾವ.
ಹಾಂ ಹ್ಞೂ
ಇಲ್ಲಿ ರೋಡಿನ ಸಮಸ್ಯೆ ಒಂದೇ ಸರ್.
ಹ್ಞೂ ಗಡಿ ಭಾಗಗಳತ್ತ ಬಂದರೆ ರೋಡು, ರಸ್ತೆ ಸಂಪರ್ಕ ಮತ್ತು ಬಸ್ಗಳ ವ್ಯವಸ್ಥೆ ಕೂಡ
ರಸ್ತೆ ಸಂಪರ್ಕ ವ್ಯವಸ್ಥೆ
ವ್ಯವಸ್ಥೆ.
ಕಲ್ಪಿಸಿಕೊಡ್ಬೇಕಾಗಿದೆ.
ಸರಿ.
ಮತ್ತು ಇನ್ನೊಂದು, ಮಕ್ಕಳು ಇಲ್ಲಿ ಓದಬೇಕಾದ್ರೆ ಪ್ರೈಮರಿ ಲೆವೆಲ್ ವರೆಗಿದೆ. ಈಗ
ಹ್ಞೂ ಹ್ಞೂ
time to time bus ಬರೋದಿಲ್ಲ.
high school college ಹೋಗ್ಬೇಕಾದ್ರೆ ಕಾಲೇಜ್ ಹೋಗ್ಬೇಕಾದ್ರೆ ಸಿಟಿಗೆ ಹೋಗ್ಬೇಕು, ಸಿಟಿಗೆ ಹೋಗ್ಬೇಕು.
ಹ್ಞೂ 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 ಹ್ಞೂ
ಇಲ್ಲಿ ಬರೇ ಪ್ರೈಮರಿ ಲೆವೆಲ್ ಎಜುಕೇಷನ್ ಪಡೆದು ಈಗ ಗಂಡು ಮಕ್ಕಳಾದ್ರೆ ಹೋಗ್ತಾರೆ ರಾಯಚೂರಿಗೆ ಹೋಗ್ತಾರೆ.
ಹ್ಞೂ ಹ್ಞೂ
ಈ ಹೆಣ್ಮಕ್ಳಾದ್ರೆ ಹೋಗ್ಲಿಕ್ಕೆ ಅನುಕೂಲ ಇಲ್ಲ, ರಾಯಚೂರಿಗೆ ಹೋಗಿ ಕಾಲೇಜ್ ಶಿಕ್ಷಣ ಮುಗಿಸ್ಬೇಕಾಗ್ತದೆ.
ಹ್ಞೂ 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 ಹ್ಞೂ
ಹಂಗಾಗಿ ಈ ಸಂಬಂಧಪಟ್ಟಂಗೆ ಈ ಕಡೆ ಏರಿಯಾದಲ್ಲಿ ಒಂದು ಪದವಿ ಪೂರ್ವ ಕಾಲೇಜ್ ಆಗಲಿ, ಡಿಗ್ರಿ ಕಾಲೇಜ್ ಆಗಲಿ ಮಾಡಿದರೆ, ಈಗ ಮೊನ್ನೆ ಮೊನ್ನೆ ಮಾಡಿದ್ದಾರೆ ಇಲ್ಲಿ ಸಾಗಮಕುಂಟ ಗ್ರಾಮದಲ್ಲಿ ಪ್ರೌಢಶಾಲೆ ಮಾಡಿದ್ದಾರೆ, ಗಂಜಾಳಿ ಮಾಡಿದ್ದಾರೆ.
ಸಗಮಕುಂಟ ಅಂದಿದೆ ಸರ್. ಆಮೇಲೆ ಗಂಜಾಳಿ ಒಂದಲ್ಲಿ ಮಾಡಿದ್ದಾರೆ,
ಈಗ
ಹ್ಞೂ ಹ್ಞೂ
ಆಮೇಲೆ ಹಾಸ್ಟೆಲ್ ಸಂಕನೂರಲ್ಲಿ ಮಾಡಿದ್ದಾರೆ.
ಪಿ ಯು ಸಿಯಲ್ಲಿ ಮಾಡಿದರೆ ಇನ್ನೂ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ ಬಂದರೆ ಇವತ್ತು ಪಂಚಾಯತಿಗೆ ಸಾಕಷ್ಟು ಸೌಲಭ್ಯಗಳನ್ನ, ಸಮಸ್ಯೆಗಳನ್ನ ಇಟ್ಕೊಂಡ್ಬಿಟ್ಟು ಬರ್ತಾರೆ. ಆ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಮತ್ತು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿಸ್ತಕ್ಕಂಥ ಒಂದು ಸಮಯದಲ್ಲಿ ಜನ ಸಹಕಾರ ಅನ್ನೋದು ಹೇಗಿರಬೇಕು?
ಜನ ಸಹಕಾರ ಕೊಡ್ತಾ ಇದ್ದಾರೆ ಸರ್.
ಹ್ಞೂ
ಈಗ ನಮ್ಮ ಜನಗಳಿಗೆ ನಾವು ಏನು ಮಾಡೋದು ಬೇಕಾಗಿಲ್ಲ ಸರ್. ಮೂಲಭೂತ ಸೌಕರ್ಯಗಳು ಏನು, ಕುಡಿಯೋ ನೀರು, ಬೀದಿ ದೀಪ, ರಸ್ತೆ, ಚರಂಡಿ, ಈ ಮೂರು ನಾಲ್ಕು ಮೂಲಭೂತ ಸೌಲಭ್ಯಗಳು ಕೊಟ್ಬಿಟ್ರೆ ಜನಗಳು ಆರಾಮಿದ್ದಾರೆ.
ಹ್ಞೂ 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 ಹ್ಞೂ
ಬಟ್ ಸೀಸನ್ ಟೈಮಲ್ಲಿ ಜನ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ.
ಹ್ಞೂ
ನಮ್ಮಲ್ಲಿ ಎಸ್ಪೆಷಲಿ ಶಾಖವಾಯಿ ಗ್ರಾಮದಲ್ಲಿ ಮಿನಿಮಮ್ ಸಿಕ್ಸ್ಟಿ ಪರ್ಸೆಂಟ್ ಜನ ರಾಯಚೂರಿಗೆ ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಅಂದರೆ ಮೇಷನ್ ಕೆಲ್ಸಕ್ಕೆ ಹೋಗ್ತಾರೆ, ಸೆಂಟ್ರಿಂಗ್ ಕೆಲ್ಸಕ್ಕೆ ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಹೆಣ್ಮಕ್ಳಿಗೆ ಇಲ್ಲಿ ಹೊಲ್ದಗಳ ಕೆಲಸ ಮಾಡ್ತಾರೆ. ಈ ಸಮ್ಮರಲ್ಲಿ ಮಾತ್ರ ಕೆಲಸ ಇರಲ್ಲ.
ಹ್ಞೂ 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 ಹ್ಞೂ
ನಾವು ಪಂಚಾಯತ್ ವತಿಯಿಂದ ಎನ್ ಆರ್ ಜಿ ಇದರಲ್ಲಿ ಕೆಲಸ ಕೊಡ್ತೀವಿ.
ಸರ್, ಇವತ್ತು ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸ್ವಚ್ಛತೆಗಾಗಿ ಯಾವ ರೀತಿ ಶ್ರಮಿಸ್ತೀರಿ? ಸಿಬ್ಬಂದಿ ವರ್ಗ ಆಗಿರ್ಬೋದು, ಜನರ ಸಹಕಾರ ಎಲ್ಲ ಹೇಗಿದೆ? ಏನು ಹೇಳ್ತೀರಿ ಸ್ವಚ್ಛತೆ ಆದ್ಯತೆ ಬಗ್ಗೆ?
ಸ್ವಚ್ಛತೆ ಏನಿಲ್ಲ ಸರ್. ಇಲ್ಲಿ ಈಗ ನಾವು ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸ್ಬೇಕಂದ್ರೆ ಮನೆ ಮನೆಗೆ S B M Swachh Bharat Mission ಯೋಜನೆ ಅಡಿಯಲ್ಲಿ ಶೌಚಾಲಯಗಳು ಕಟ್ ಕಟ್ಸಿಕೊಡ್ತಾ ಇದ್ದೀವಿ ಸರ್.
ಹ್ಞೂ ಹ್ಞೂ
ಈಗ ಎಸ್ ಸಿ ಎಸ್ ಟಿಗೆ ಹದಿನೈದು ಸಾವಿರ ಸಬ್ಸಿಡಿ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಈಗ ನಮ್ಮ ಜನರಲ್ಲಿಗೆ ಒ ಬಿ ಸಿ ಕ್ಯಾಟಗರಿಗಳಿಗೆ ಹನ್ನೆರಡು ಸಾವಿರ ಕೊಡ್ತಿದ್ದಾರೆ. ನಾವು ಮನವರಿಕೆ ಮಾಡ್ತಾ ಇದ್ದೀವಿ. ಈಗ ಈಗ ಮೂತ್ರ ವಿಸರ್ಜನೆ, ಮಲ ವಿಸರ್ಜನೆಗೆ ಹೊರಗೆ ಹೊರಗೆ ಹೋಗ್ತಾ ಇದ್ದಾರೆ ಸರ್. ಈಗ ಈ ಜನಗಳಿಗೆ ತಿಳಿಸಿ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸಿ ಮನೆ ಮನೆಗೆ ಶೌಚಾಲಯ ಕಟ್ಕೋರಿ, ಸರ್ಕಾರದಿಂದ ಸಬ್ಸಿಡಿ ಕೊಡ್ತಾರ ಅಂತ ಕೊಡ್ತಾ ಇದ್ದೀವಿ ಸರ್. ಆಲ್ರೆಡಿ ಸಿಕ್ಸ್ಟಿಲಿಂದ ಸೆವೆಂಟಿ ಪರ್ಸೆಂಟ್ ಜನರ ಶೌಚಾಲಯ ಕಟ್ಸ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಇಲ್ಲೊಂದು ಜನಗಳದ್ದು ಮೂಡ್ ಹೆಂಗಂದ್ರೆ ಸರ್, ಹೊರಗೆ ಹೋದ್ರೆ ಮಾತ್ರ ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತದೆ. ಮಲ ವಿಸರ್ಜನೆಗೆ ಹೋಗಿದ್ರೆ ಮನೇಲಿ ಮಾಡಲ್ಲ.
ಹ್ಞೂ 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 ಹ್ಞೂ
ಹಂಗಾಗಿ ಇನ್ನೂ ರಿಕವರಿ ಆಗ್ಬೇಕಾದ್ರೆ ಸ್ವಚ್ಛತೆ ಬಗ್ಗೆ ಇನ್ನೂ ಅರಿವು ಮೂಡಿಸ್ಬೇಕು ಸರ್.
ಹ್ಞೂ ಹ್ಞೂ ಸರ್, ಈಗ ಅಧ್ಯಕ್ಷರಾಗಿರ್ಬೋದು, ಪಿ ಡಿ ಅವರಾಗಿರ್ಬೋದು, ಯಾವ ರೀತಿ ಕಾಳಜಿ ಪರ ಕೆಲಸಗಳನ್ನ ಮಾಡ್ತಾರೆ, ಅವ್ರ ಬಗ್ಗೆ ಏನು ಹೇಳ್ತೀರ ತಾವು?
ಇಲ್ಲ, ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ಸರ್. ಡೈಲಿ ಪಂಚಾಯತ್ ಬರ್ತಾರೆ, ಸಾರ್ವಜನಿಕರು ಸಮಸ್ಯೆಗಳು ಏನೇನು ಅದಾವ ಇಲ್ಲಿ ಪಂಚಾಯತ್ ಬಂದ್ರೆ ಅವ್ರ ಅಹವಾಲು ಸ್ವೀಕರಿಸ್ ಸ್ವೀಕರಿಸ್ತಾ ಮಾಡ್ತಾರೆ. ಮನೆಗಳಿಗೆ ಸಂಬಂಧಪಟ್ಟಂಗೆ ತೆರಿಗೆ, ನೀರಿನ ತೆರಿಗೆ, ಬೀದಿ ದೀಪದ ತೆರಿಗೆ ಎಲ್ಲ ವಸೂಲಿ ಮಾಡಿ ಜನರಿಗೆ ಏನು ಬೇಕು ಅದರಿಂದ ಸಮಸ್ಯೆಗಳಿಗೆ ಬ ಪರಿಹಾರ ಒದಗಿಸ್ಕೊಡ್ತಾರೆ ಸರ್.
ಹ್ಞೂ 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 ಓಕೆ ಸರ್, ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಮ್ಮೆಲ್ಲ ವೀಕ್ಷಕರಿಗೆ ಈ ಸಂದರ್ಶನದ ಮುಖಾಂತರ?
ಏನಿಲ್ಲ ಸರ್, ಇನ್ನು ಈಗ ಪಂಚಾಯತಿ ಸರ್ಕಾರ ಪಂಚಾಯತಿಯನ್ನು ಇನ್ನೂ ಬಲಪಡಿಸ್ಬೇಕು. ಈಗ ಹೇಳ್ತಾ ಇದಾರೆ ಪಂಚಾಯತಿ ಈಗ ಹಳ್ಳಿ ಅಂದರೆ ಹಳ್ಳಿಯಲ್ಲಿ ಪಂಚಾಯತಿಯೇ ವಿಧಾನಸೌಧ ಥರ ಅಂತ. ಇನ್ನು ಪಂಚಾಯತಿನ ಬಲಪಡಿಸ್ಬೇಕು. ಈ ಪಂಚಾಯತಿ ಈ ಅಧಿಕಾರದೊಳಗೆ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿಯವರು ಇಂಟರ್ಫಿಯರ್ ಆಗಿ ನಮ್ಮ ಅಧಿಕಾರದ ಹಕ್ಕು ಚ್ಯುತಿಗಳನ್ನು ಮಾಡ್ತಾ ಇದ್ದಾರೆ. ಏನೇ ಮಾಡಲಿ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿಯವ್ರನ್ನ ಕೇಳ್ರಿ. ಈಗ ನಾ ಇಲ್ಲಿ ವಾರ್ಡ್ ಮೆಂಬರ್ ಅಂದರೆ ಊರಿಗೆ ನಾವೇ ಎಮ್ ಎಲ್ ಎ ಥರ. ಬಟ್ ನಮ್ಗೆ ಅಧಿಕಾರನ ಕಿತ್ಕೊಂಡು ತಾಲೂಕ್ ಪಂಚಾಯತಿಯವರಾಗಿರ್ಬೋದು, ಜಿಲ್ಲಾ ಪಂಚಾಯತಿಯವರಾಗಿರ್ಬೋದು, ನಾವು ಹೇಳಿದ ಡೈರೆಕ್ಷನ್ ಪ್ರಕಾರ ನೀವು ಕೇಳಬೇಕು.
ಹ್ಞೂ ಹ್ಞೂ
ಈಗ ನಾವಿಲ್ಲಿ ಆ್ಯಕ್ಷನ್ ಪ್ಲಾನ್ ನಾವು ಓಕೆ ಅಂದಮೇಲೆ, ನಾವು ಸಾಮಾನ್ಯ ಸಭೆಯಲ್ಲಿ ಇಟ್ಟ ಮೇಲೆ ಅದು ಅಪ್ರೂವಲ್ ಫೈನಲ್. ಇದಕ್ಕೆ ಸುಪ್ರೀಂ ಕೋರ್ಟೇ ಇದಕ್ಕೆ ಏನಿಲ್ಲ. ನಾವು ಈಗ ಈಗ ಪಂಚಾಯತಿ ಅಂದರೆ ವಿಧಾನಸೌಧ ಥರ.
ಹ್ಞೂ ಹ್ಞೂ
ಇಲ್ಲಿ ಅಧ್ಯಕ್ಷರು ಮುಖ್ಯಮಂತ್ರಿ ಆಗಿರ್ತಾರ, ಪಿ ಡಿ ಅವರು ಚೀಫ್ ಸೆಕ್ರೆಟರಿ ಆಗಿರ್ತಾರ, ಆಧಾರ ಥರ ಇರ್ತಾರೆ.
ಹ್ಞೂ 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 ಹ್ಞೂ
ಆದರೆ ಇಲ್ಲಿ ನಮ್ಮ ಸಮಸ್ಯೆ ಏನಂದರೆ ನಮ್ಮ ಅಧಿಕಾರ ವ್ಯಾಪ್ತಿ ಒಳಗೆ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಇಂಟರ್ಫಿಯರ್ ಆಗಿ ಅವರು ಅಧಿಕಾರನ ನಮ್ಮನ್ನ ಅಧಿಕಾರನ ಹಕ್ಕುಚ್ಯುತಿ ಮಾಡಕತ್ತಾರೆ.
ಹ್ಞೂ ಹ್ಞೂ.